ಯತೀಶಣ್ಣ ಬಾರಿ ವಿಶೇಷವಾಗಿ ಚಿತ್ತಿನ ಒಂಜಿ ಜ್ಞಾನ ಈರ್ನ ದಾಯಕೆಂಡ ಎಲ್ಲಿಯ ಪ್ರಾಯೋಡು ಈರು ಖಾಲಿ ಇಂಜಿನಿಯರ್ ಆದ ಬತ್ತನ ಬತ್ತೆ ಐತ ಒಟ್ಟಿಗೆ VastuShastra ದ ಬಗ್ಗೆ ತೆರೆಯೋಡು. ಎಂಕಲ್ನ ವಂಶವಾಹಿನಿಡು ನಿರಂತರವಾದ ರಾಜಂದಯೋಳ್ನ ಆರಾಧನೆ ಒಂದುಂಡು. ಐತ ಒಟ್ಟಿಗೆ ಇನ್ನು ಭಾರೀ ತುಳುನಾಡದಾದ್ಯಂತ ಪುಗರ್ತೆ ಪಡೆಯಿನ ಕಾರಣಿಕ ಮನೆ ಪುನಃ ಕುತ್ತಾರದ ಏಳು ಕಡೆ ಕಲ್ಲು ಕಾಡುಡು ಮೆಚ್ಚಿ ಊರುಡು ಅಟಿಲು ಪಡೆಪುನಂಚಿತ್ತನ ಕೊರಗತನ್ಯನ ಒಂಜಿ ಲೆಪ್ಪುದ ಜಾಗೆಡು ಒಂಜಿ ಲೆಪ್ಪುದ ಜಾಗೆ ಅದನ್ನು ಈ ಬಗೆಟ್ಲ ನಮ್ಮ ಒಂಜಾತ್ ನಮ್ಮ ಜ್ಞಾನೊಲೇನು ತೀರೇನುಡು ಪನ್ಪನಂಚಿತ್ತನ ಮಲ್ಲ ಆಸೆಡು ತನ್ನ ಬದುಕನೇ ಇರೊಂಜಿ ಸಾನೆ ಕೊರೆ ಬಿದಾಡ್ದಾರೆ. ತೊಟ್ಟಿಗೆ ಒಂಜಾತ್ ಸಂಶೋಧನೆ ಅಧ್ಯಯನ ಪ್ರಚಾರಗತ್ ಆಂತರಿಕವಾದ ಈರು ಮಲ್ತೊಂದುಳ್ಳಾರ ಒಂದು ಮಲ್ಲ ಒಂಜಿ ಮೆಚ್ಚೋಡಾಯನ ವಿಷಯ. ಆಯ್ತೊಟ್ಟಿಗೆ ಇರ್ನಡೆ ಬರ್ಪುನಂಚಿತ್ತಿನ ದೈವ ಸಾನ್ನಿಧ್ಯ ನಿರ್ಮಾಣಗಾದಿಪ್ಪು ಅತ್ತಣದಂಡ ಬೇತೆ ಬೇತೆ ವಿಭಾಗ ಒಂಜಿ ಇಲ್ಲು ಕಟ್ಟುನಗಾದಿಪ್ಪು ಆ ಇಲ್ಲದ ಚಾವಡಿ ನಿರ್ಮಾಣ ಆದಿಪ್ಪು ಅವು ಅಂಚತ್ತು ಇಂಚ ಅಂದಕ್ಲಿ ಸರಿಯಾಯಿನ ದಿಗ್ದರ್ಶನ ಕೊರ್ಪುನವರೆ ಮುಟ್ಟೋ ಈರ ದುಂಬು ಪೋಂದುಲ್ಲರ ಪಣಪನ ಕೇರ್ನಾಗ ನಂಗೆ ಭಾರಿ ಖುಷಿ ಆಪು. ಅವಲ ನಮ್ಮ ಊರದ ಒಂಜಿ ದೈವಾರಾಧಕ ವ್ಯಕ್ತಿಯೇ ಇಂಚಿತ್ತಿನ ರೀತಿಯಲ್ಲಿ ಪೋಂಡ ದುಂಬುದ ದಿನಕ್ಲೆಡ್ Daivaradhane ಒಂಜಿ ಹೊಸ ದೇಕಿ ಪಂಡ ಪಿರಾಕಡಿತ್ತಿನ ದೇಕಿನ ಕೂಡ ಕನಯರ ಸಾಧ್ಯತೆ ಉಂಡು ಪಣಪನಂಚಿತ್ತನ ಆಶಯದೊಟ್ಟಿಗೆ ಇನಿತ ಈ ಕಾರ್ಯಕ್ರಮಡು ನಮ್ಮ ಸೀದಾ ಬರೋದಿಲ್ಲ. ಇರು ಇಂಜಿನಿಯರ್ ಅಂದಾಂಡ್ಲ ಇರು ವಾಸ್ತುಶಿಲ್ಪಿ ಆದರು ವಾಸ್ತು ಬಂಡದಾದ
ಬಾರಿ ಮಲ್ಲ ಒಂಜಿ ಪ್ರಶ್ನೆ ಒಂದು ವಾಸ್ತು ಬಂಡಾದ ಒಂದೊಂದು ಸಾಗರಗೆ ಐನು ನಮ್ಮ ಒಂಜಿ ಪುಂಡಿ ಪತೊಂದು ಐನ್ ಎಂಚಿನ ಪನ್ಪುನಂಚಿನ ಯೋಗ್ಯತೆ ಇಜ್ಜಿಂದಾಂಡಲ ಶಾಸ್ತ್ರಗೊಂಜಿ ಚ್ಯುತಿ ಬರನ್ಲಕ ನಮಗೆ ಜನಕ್ಕೆ ಮುಟ್ಟುಲಕ ಒಂಜಿ ಪನೊಲಿ ಎಂಚ ಪಂಡ ವಾಸ್ತು ಭೂಮಿನ ವಸುದೆ ಎಂದು ಮನ್ಪ ನಮ್ಮ ಓ ಆ ಆ ವಸುದ ಭೂಮಿದ ಮಿತ್ತು ದಾದನ್ಲ ಒಂಜಿ ವ್ಯವಸ್ಥೆಯನ್ನು ಮನ್ಪೊಡಂದಾಂಡ ಐಕ್ ಬೋರ್ಡೈನ ಆಧಾರ ಐಕ್ ಬೋರ್ಡೈನ ಶಾಸ್ತ್ರ ಈ ವಾಸ್ತುಡು ಇನ್ಕ್ಲೂಡ್ ಆಗ್ತದೆ. ಅಂಚನೆ ನೇನು ಕುಡೊಂಜಿ ಬನ್ನಗ ವಾಸ ನಿವಾಸ ಅಂದ್ಲ ಬರ್ಪುಂಡು. ನಮ್ಮ ಇಲ್ಲದ ವ್ಯವಸ್ಥೆಗೆ ಬಂದಾಗ ಐಕ್ ಬೋರ್ಡೈನ ಒಂಜಿ ಸಮತಲದ ದೊಡ್ಡ ಅವು ವಾಸ್ತು ಅಂಚಲ ಬೊಕ್ಕ ನಮ್ಮ ಐತ ಅರ್ಥ ಉಲಾಯಿಗೆ ಪೋಯ್ಲಕಾನೆ ಅಂದೇಟ್ ಹಲವಾರು ವಿಷಯలు ಸೇರೋಣ. ಓ ಈ VastuShastra ಡು ಬೇತೆ ಬೇತೆ ಐತೆ ನಮ್ಮ ಐಟ್ ಶಿಲ್ಪ ಭಾಗದ ವ್ಯವಸ್ಥೆ ತೊಂಡ ಅವೊಂಜಿ ವ್ಯವಸ್ಥೆ ಆಪುಂಡು. ಅಂಚ ಅಪಗನ ಈ ವಸ್ತುಗು ದಾದ ಒಂಜಿ ಆಧಾರ ಉಂಡ ಐನು ವಾಸ್ತು ಒಂದು ಪನೊಲಿ. ಇದು ಒಂಜಿ ಪೆನ್ ನಮ್ಮ ಟೇಬಲ್ ಮಿತ್ತು ದೀತ ಅಂದ್ ಪನ್ನಾಗ ಪೆನ್ ಪನ್ಪುನ ಒಂಜಿ ವಸ್ತು ಐಕ್ ದಾದ ಒಂಜಿ ಆಧಾರವಾಯಿನಂಚಿನ ಸಮತಲ ಉಂಡ ಐನು ನಮ್ಮ ವಾಸ್ತು ಒಂದು ಪನೊಲಿ.
ವಸ್ತು ವಾಸ್ತು
ಆ ಪ್ರಕಾರ ನಂಗೆ ವ್ಯವಸ್ಥೆ ಆಪುಂಡು. ಅಪಗನ ವಾಸ್ತುಡು ದಾದ ಬರ್ಪುಂಡು. ಇದು ನಮ್ಮ ಒಂಜಿ ಯೋಗ ಅಂದದೆ ತೊಂಡ ಯೋಗೋಡು ನಮಕ್ ದೇಹ ನಮ್ಮ ಉಸಿರು ಮನಸ್ಸು ಇಂದೆತ್ತ ಮೂಜೆತ್ತಲ ಒಂಜಿ ಸಮತೋಲನ ಅಂತ. ಅಪಗಂಡ ಈ ಯೋಗದ ಒಟ್ಟಿಗೆ ಈ ಪಿದೈದ ಎನರ್ಜೀಸ್ ದಾದ ಉಂಡ ಐತೊಟ್ಟಿಗೆ ಸಮತೋಲನ ಕನಪುನ ಈ VastuShastra ದ ಒಂಜಿ ಭಾಗ. ಒಂಜಿ ವ್ಯಕ್ತಿಗೆ ಪ್ರಾಕೃತಿಕವಾದ ಶಕ್ತಿ ಪಂಡ ಎನ್ಮ ದಿಕ್ಕುಲು, ಪಂಚಭೂತೋಲು, ಮೂಜಿ ಗುಣಕುಲು, ಈ ಮೂಜಿ ಗುಣಕುಲು ಹಿಡ್ದು ದಾದ ಒಂಜಿ ಪಾಸಿಟಿವ್ ದೆಪ್ಪರ ಆಪುಂಡು ಆ ಶಾಸ್ತ್ರನ ಇನ್ಕ್ಲೂಡ್ ಮಂತೀನಿ ಈ ನಮ್ಮ VastuShastra. ಇಂದೇನ ನಮ್ಮ Vastu ಒಂದು ಪನುಲಿ.
ಪ್ರಕೃತಿದ ಧನಾತ್ಮಕವಾಯಿನಂಚಿನ
ದಾದ ಒಂಜಿ ಶಕ್ತಿ ಉಂಡು.
ನಮ್ಮ ಆರಾಧನಾ ಪರಂಪರೆ ಅತ್ತಂಡ ನಮ್ಮ ಜೀವನ ಪರಂಪರೆಗೆ ಬೋಡಾಪುನಂಚಿತ್ತನಂಚಿನ ವಸ್ತುಸ್ಥಿತಿತ ನಮ್ಮ ವಾಸಯೋಗ್ಯವಾಯಿನ ವ್ಯವಸ್ಥೆ ಅವು ದೈವಗಾವಡು ದೇವರಿಗಾವಡು ನರಮಾನೆಗಾವಡು ಐಕ್ ಅವಿನ ಸಂಯೋಜನೆ ಮಲ್ಪುನ ವ್ಯವಸ್ಥೆ Vastu. ಸುರೂಕೆ ಒಂಜಿ ಲೆಪ್ಪು ಕಾತಂದುಂಡು ನಮ್ಮಂಜಿ ಪಾತೆರಿಗೆ. ನಮಸ್ಕಾರ, ಏರು ಪಾತೆರಂದಲ್ಲ.
ನಮಸ್ತೆ, ನಾನು ವಾಮಂಜೂರು ಜಯಂತಿ ಅಕ್ಕ.
ಜಯಂತಿ ಅಕ್ಕ, ಭಾರಿ ಖುಷಿ ಆಂಡಿ ನಾ ಲೆಪ್ಪುತದು.
ರಡ್ಡು ಜನಕ್ಲ ನಮಸ್ಕಾರ.
ಹಾ ಹಾ ಖಾಲಿ ಇರು ವಾಸ್ತುದ ವಿಷಯ ಮಾತ್ರ ಬಾತೆರಡು ಜಯಂತಿ ಅಕ್ಕ. ಅಂದ ಈರಡಕ್ ವಂಡ ಇಡೀ Tulunad ದ ಪೂರ ಚರಿತ್ರೆ ಗೊತ್ತು ನಾತು ತೆರಿನಾರಿ ಐಕವನ್ನೆ.
ಯಾನ್ ಆತು ಮಲ್ಲ ಮಗ ಸತ್ಯವಂತೆ. ಆಂಡ ಎಂಚಿನೆ ಗೊತ್ತಂಡೆ Vastu ಪನ್ಪಿನ ದುಂಬು ಎನ್ನ ಕಂಡ ನಿಜವಾದ ನಿದ್ರೆ ಬರ್ತನೆ ಇಜಿನಾರೆ ಪೂರ ಗೊತ್ತಿತ್ತನು. ದೈವದ ಬಗ್ಗೆ ಎಲ್ಲ ನಮ್ಮ ಇಲ್ಲದ ಬಗ್ಗೆ ಎಲ್ಲ ದೈವದ ಬಗ್ಗೆ ಯಾರು Vastu Vastu ಮಾತ ಇತ್ತೆ ಬತ್ತಿನತೆ. ದುಂಬು ನಂಕ್ Vastu ಇಜ್ಜಿ ನಿಜವಾದ ದುಂಬು ಮೇಸ್ತ್ರಿಯೇ ಅಂಗಿಲ ಅಂಗಿಲ ಏಲ್ ಅಂಗಿಲ ಐನ್ ಅಂಗಿಲ ಅಂಚ
ಅಂಗಿಲ ಅಂಚ ಲೆಕ್ಕ ಇತ್ತನ ಕುಟ್ಟಿ ಬಲ್ಲ ಹಾಕಿನಾಗ
ಅಂಗಿಲ ಅಂದ್ ಕುಟ್ಟಿ ಬಲ್ಲ ಹಾಕಿನಾಗ ಏಲ್ ಅಂಗಿಲ ಐನ್ ಅಂಗಿಲ ದೈವಗ್ ಬೇತೆ ನಮ್ಮ ಇಲ್ಲಿಗೆ ಬೇತೆ. ನಿಜವಾದಲ ದುಂಬು ನಂಕ್ ಇಲ್ಲಗ್ಲ ದೈವದ ಅಂದುಲ ಮುಡಾಯಿಗ್ ದೈವಲ್ನ ಅಂದು ಮುಡಾಯಿಗ್ ಒಪ್ಪೋಡು. ಇಲ್ಲನ್ನು ನಮ್ಮ ಬಡಕಾಯಿ ಮಲ್ಪೊಲಿ.
ಬಡಕಾಯಿ ಮನೆ
ಬಡಕಾಯಿ ಮನೆ ಮಲ್ಪೊಲಿ ಅಣ್ಣ ಮೂಡಾಯಿ ಪಡ್ಡಾಯಿ ತೆನ್ಕಾಯಿ ಮಲ್ಪೆರೆ ಇಜ್ಜಿ.
ತೆನ್ಕಾಯಿ ಮಲ್ಪೆರೆ ಇಜ್ಜಿ.
ಬೊಕ್ಕ ಯಾ ಮನ್ಪಿನಿ ಇತ್ತೆ Vastu ಮಾತ ಇತ್ತೆ ಬರ್ತೀನಿ. ದುಂಬೊಂಜಿ ಇತ್ತೆ ಇಂಜಿನಿಯರ್ ಮಾತಲ್ಲ ಇತ್ತೆ ಬರ್ತೀನಿ. ದುಂಬೊಂಜಿ ತೆರಿನಾಯೆ ಒಂಜಿ ಖಾಲಿ ಒಂಜಿ ದುಂಬು ನಮ್ಮ ವನ್ನದ ಗೋಡೆ ಐಕ್ ನಿಜವಾದ ಆಯ ತತ್ತಂಡ ಇಲ್ಲು ಪೋಣೊಂದು ಲೆಕ್ಕ
ಅವೇ ಆಯನೆ Vastu ತೆಕ್ಕ.
ಆಯನೆ Vastu. ಆ ಇಲ್ಲಿಗ ಆಯ ತತ್ತಂಡ ಪೋಂಡು
ಅಂದ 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 ಆಯ ತತ್ತನ ನ್ಯಾಯ ಬರ್ಪುಂಡು.
ಇಜ್ಜಿ ಇಜ್ಜಿ ಯಾನು ಏತ ಮಲ್ಲ ನಮ್ಮ ರಾಜನ್ ದೈವದ ನೆಕ್ಕಲ ಆಯ ತತ್ತು ನಿಂದಾಂಡ ಪೋಂಡು ಒಂದು ಲೆಕ್ಕ.
ಪೋಂಡೆ ಪೋಂಡೆ ಅವ್ರು ನ್ಯಾಯ ಬರ್ಪುಂಡೆ ಅಂದ್
ನ್ಯಾಯ ಬರ್ಪುಂಡು. ಉಪ್ಪುನು ನಿಜವಾದಲ ಇತ್ತೆ ಏತು ಮಲ್ಲ ಇಂಜಿನಿಯರ್ ದುಂಬುದ ಮೇಸ್ತ್ರಿ ಮಣ್ಣು ಕಲತದ ಗೋಡೆಗ್ ದೀತಿನ ಆ ಮೇಸ್ತ್ರಿಗೆ ಇತ್ತಿನ ಅಂಚಿನ ಮಂಡೆಗಾರ್ಚಿ ಇತ್ತೆ ಏತು ಮಲ್ಲ ಇಂಜಿನಿಯರ್ ಅಂಡಲ ಉಪ್ಪಂದು. ದುಂಬುದ ಕೋಲು ಅಂಗಿಲ ಪೂರ ಹಾಕ್ಲೇ ಗೊತ್ತು. ಬೊಕ್ಕ ಟ್ಯಾಂಪ್ ಅನ್ಪಿನಿ ದುಂಬು ನಮ್ಮ ಇತ್ತೆ ಗುಡ್ಡೆ ಇಡ್ಬೋದು ದೈವಲೆ ನಂಬೊಂದಿತ್ತ. ಆಪಗ ನಂಗೆ ವಾ ವಾಸ್ತುದು ನಮ್ಮ ಗುಡ್ಡೆಡ್ ಕಲ್ಲು ಬಾಡ್ದೀನಿ. ನಮ್ಮ ಕಾಟು ಕಲ್ಲನ್ನು ಕೊನೆ ಗುಡ್ಡೆಡ್ದಿ ಪಾಡಿಯ ಕೇಪುಲ್ದ ಪೂ ನಮ್ಮ ತೋಡ ನೀರು ಕಾಡ
ಕಾಡ ಪುರ್ಪ
ಕಾಡ ಪುರ್ಪ ತೋಡ ನೀರು
ಅಂದ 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 ಅಂದ
ಇಜ್ಜಿನ ನಂಗೆ ಒಂಜಿ ಕಂಗದ ಪಿಂಗಾರ
ಅಂದ ಅಂದ ಅಂದ
ಒಂಜಿ ನಮ್ಮ ಬಜ್ಜಿ ನಮ್ಮ ಬಚ್ಚಿರ ನಮ್ಮ ನೆಟ್ಟಿ ಇತ್ತಿನ
ಅಂದ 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 ಅಂದ
ತುಂಬ ಒಂಜಿ ಅಬ್ಬಲಿಗೆ ದೈವ.
ಐದು ಕೊಂಚ ಒಂಜಿ ಸೇರಂದು ಹೋಗ್ಕೊಂಡು ಅಬ್ಬಲಿಗೆ ಮಲ್ಲಿಗೆ ಪೂರ ಸೇರಂದು ಪೋಂಡು ಪಕ್ಕ
ಅಂದ್ ಅಂದ್ ನಂಗೆ ಅಬ್ಬಲಿಗೆ ತುಂಬ ನಿಜವಾದಲ ಆವಡೆ ಪ್ರತಿ ವರಿಯನ ಇಲ್ಲ ಬಾಕಿ ಅಬ್ಬಲಿಗೆ ಒಂಜಿ ಇತ್ತಂಡೆ
ಆವಡೆ ತುಂಬ ಅಂದ್ ಬುಳೆಪ ಅಂತೀರ ಅಂದ್ ಅಂದ್
ಬುಳೆಪ ಅಂತಾನೆ ಯಾಮನ್ಪಿನಿ ಇತ್ತೆಗ್ಲ ದುಂಬುಗ್ಲ ಮಸ್ತ್ ವ್ಯತ್ಯಾಸ ಉಂಡು ಎಂಕಾಪಿನಿ ಯಾನು ದುಂಬುದೇನು ತೋಂಡ ದುಂಬುದ ಪ್ರತಿ ಒಂಜಿ ಕಲೆ ಉಂಡು.
ಅಂದ್
ಒವ್ವೇ ಒಂಜಿ ಜಾಗ ಅವಡ ಅಂಬಿ ಅಡಿಪಾಡು ಬೊಡ್ಡ ಅಂಬಿ ನೀರು ತಲಿಪಾಡು.
ಕೊಂಚ ಕಲೆ
ಕಲೆ ಉಂಡಪ್ಪ, ಕಲೆ ಉಂಡು ನಿಜವಾದಲ ಪನ್ಪೇನ ಈಗ ಕಲೆ ಉಂಡು. ಇತ್ತೆ ನಮ್ಮ ಎಂಚಿನಾನೆ ಮಲ್ಪುಗ ಆಂಡ ದುಂಬುದ ದುಂಬೆ
ಅಂದ್ ಇತ್ತ ನರಮಾನಿ ಕಲ್ತಿನಕ್ಕೆ ಕಣ್ಣಿಜ್ಜತೆ
ಕಲ್ತ ದಿನ ಜಾಸ್ತಿ ಆಂಡ್.
ಅಕ್ಕ ಬಾರಿ ಖುಷಿ ಆಂಡಿ ಇರಡ ಪಾತೆರ್ದು
ದಾದೆ ಗೊತ್ತನೆ ಒಂಜಿ ನಿಮಿಷ. ದುಂಬು ನಮ್ಮ ಎಲ್ಲಿ ಪುನಗ ನಂಗೆ ಉನಿಯರ ಉಪ್ಪು ಇತ್ತಿಜಿ. ನಮ್ಮ ಜೀರಿಗೆ ಮುಂಚಿದ ಉಪ್ಪುಂಚಿಡ್ಲ ಉಂಟ ಬಿಸಾಲೆಗ್ ಬಿಸಾಲೆಗ್ ಕಜಿಪ್ ಮಾಲ್ತಿನ ಬಿಸಾಲೆಡ್ ಒರಿನ ಉಪ್ಪುನು ಐಕ
ಬಾರಿ ರುಚಿ ಅಂತ
ಯಾನ್ ಸತ್ಯ ಪನ್ಪೆ ಇತ್ತೆ ಇತ್ತೆದ ಕಾಲ ಬದಲಾತಂದು
ಅಂದಂದು
ಅನ್ನ ಯಾಮನ್ಪಿನ ದುಂಬು Vastu ಪನ್ಪಿನ ದುಂಬು ನಿಜವಾದಲ ಮೇಸ್ತ್ರಿನ ಅವೇ
ಅಂದಂದ ಆಚಾರ್ಯಣ್ಣನಕುಲು ಮೇಸ್ತ್ರಿ ಅಣ್ಣನಕುಲು ಅಕ್ಕುಲು ಐತ ಬಗ್ಗೆ ತಿರಿದಿತ್ತೇರು ಅಕ್ಕುಲೇ ಮಲ್ತೊಂದಿತ್ತೇರು. ಅಕ್ಕ ಬಾರಿ ಖುಷಿ ಅಂಡ್ ಎಲ್ಲದೊಂಜಿ ದಿನ ಬುಂಡ ನಂಗೆ ತುಡರ ಪರ್ಬದ ಸಡಗರ ಸಂಭ್ರಮ ಈರೆಗ್ ತುಡರ ಪರ್ಬದ ಎಡ್ಡೆಪ್ಪುನ ಬಯಕುವೆ ಸೊಲ್ಮೇಲು ಲೆಪ್ಪು ಕೊರ್ನೆಕ್ ಆರೆಗ್ ಮಾತ ವಿಭಾಗೊಡ್ಲ ಬಂಡು ಅಂತೆ ದುಂಬುದಾರ ಆರು ಬಂಡ್ಬುನ್ ಲವ್ವೇ ಆರು ಬಂಡ್ಬುನ್ ಅವೇ Vastu ಬಂಡ್ ಬೇರೆ ಆಚಾರ್ಯ ಎಣ್ಣೆ ಮಲ್ತಂತಿನ ಮೇಸ್ತ್ರಿ ಎಣ್ಣೆ ಮಲ್ತಂದ್ರೆ ಅಕ್ಲು ಅವೇನು ಆ ರೀತಿ ತೇರು ಇತ್ತ ಅವೇನು ವೈಜ್ಞಾನಿಕವಾದ ಕಣತ ಕೊಂಜಿ
ಸಂಪ್ರದಾಯ. ಬಣ್ಣ ದುಂಬು ರಡ್ಡು ವಿಧ ಇತ್ತು. ಇತ್ತೆ ದುಂಬು ಈ ಮಲಮಲ್ಲದಾದ ಶಾಸ್ತ್ರಗಳು ಅವು ಪೂರ ಒಂಜಿ ರಾಜಾಶ್ರಯ ಇತ್ತು ನಂಚಿನ ವ್ಯವಸ್ಥೆ. ಐಟ್ ರಡ್ಡು ವಿಧ ಉಂಡು, ಪ್ರಜಾವಾಸ್ತುಲ ರಾಜವಾಸ್ತುಲ. ಒಂದು ಪಂಡ ಅಫಿಷಿಯಲ್ ಅತ್ ಒಂಜಿ ಅನ್ಅಫಿಷಿಯಲಿ ಅದು ನಮ್ಮ ಒಂಜಿ ದೀತನ ದಯಬಣ್ಣ ಐತೆ ಒಂಜಿ ಪ್ರಜಾವರ್ಗ ಉಂಡು ಬಣ್ಣಗ ಅವು ಪೂರ ರಾಜನ ಹೊಂದುದೇ ಪೋಡು ಮಾತೇರ್ಲ ರಾಜ ಆಯರ ಬುಜಿ ಓ ಮಾತೆರ್ಲ ರಾಜ ಅಪನ ಯೋಗ್ಯತೆ ಕನರ ಬಲ್ಲಿ ಅತ್ರ ಐಕ್ ಅಂಚಿನ ವ್ಯವಸ್ಥೆ ಅಸಮತೋಲನ ಐಕ್ ಬೋಡಾದ ಆ ರಾಜ ವಾಸ್ತುಡು ದಾದ ಉಂಡ ಐನ್ ಅವಲೇ ಗೌಪ್ಯವಾದ ಇತ್ತೇರು.
ಹೊಂದುದೇ ಪೋಡು ಪೂಜಾ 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 ಸಾಮಾಜಿಕ ಅಸಮತೋಲನ
ಇದು ಒಂಜಿ ಎಲ್ಲಿ ಎಕ್ಸಾಂಪಲ್ ದೆಪ್ಪು ನಂಗೆ ಪಂಡ ಒಂಜಿ ಉದಾಹರಣೆ ಕೊರ್ಪುಂಡು ನಾನು. ಕನ್ಯಾಮೂಲೆ ಅಂತ ಅನ್ಪ ನಮ್ಮ ಕನ್ಯಾಮೂಲೆ ಪಂಡ ಸೌತ್ ವೆಸ್ಟ್ ನೈಋತ್ಯ ದಿಕ್ಕು.
ಕನ್ಯಾಮೂಲೆ ನೈಋತ್ಯ.
ಈ ನೈಋತ್ಯ ದಿಕ್ಕುಡು ಯಜಮಾನ ಸ್ಥಾನ ಬೋರ್ಡ್ ಒಂದು ಬರ್ಪುಂಡು. ಒಂದು ಎನ್ನ ಮಲ್ಲ ಕ್ವಶನ್ ಒಂದು ಒಲ್ತು ಬರ್ತೇನೆ. ಅಪ್ಪಗ ಬೆಡ್ರೂಮ್ ಮಾಸ್ಟರ್ ಬೆಡ್ರೂಮ್ ನಮ್ಮ ಉಲ್ದೀಪ ಮಾಸ್ಟರ್ ಬೆಡ್ರೂಮ್ ಉಲ್ದೀಪ.
ಇತ್ತೆ ಮಾಸ್ಟರ್ ಬೆಡ್ರೂಮ್
ಅಪ್ಪಗ ಅವಿತ ಪಿರವಡೆ ಪೋನಾಗ ಇತ್ತ ಎಂಕುಲು ಸದಾ
ನಾಡಮ್ಮನಾಗ ತಿಕ್ಕೊಂಡು
ಒಂಜಿ ಅರಮನೆ ಕಟ್ಟನಾಗ ಇತ್ತ ತೂವಡೈನ ಮೈನ ಅರಮನೆ ಕಟ್ಟನಾಗ ಇತ್ತ ಗಾರ್ಗ ಪರಾಶರ ಅಂಚಿನಕ್ಲಂಜಿ ಯೋಗ್ಯವಾದ ಗ್ರಂಥಲ್ಲಿ ದೆತ್ತು ತೂನಾಗ ಐಟ್ ನೈಋತ್ಯ ಶಸ್ತ್ರಾಗಾರ ಅಂತ ಬರ್ಪುಂಡು.
ಶಸ್ತ್ರಾಗಾರ ಇತ್ತಂಡ
ಅಕಲ ಶಯನ ಕಕ್ಷೆ ಬೇತೇನೆ ಉಂಡು ಏ ರಾಜರ್ನಕ್ಲ ಶಯನ ಕಕ್ಷೆ ಇತ್ತ ಶಯನ ಮಾಸ್ಟರ್ ಬೆಡ್ರೂಮ್ ದಾದ ಪನ್ಪ ಶಯನ ಶಯನ ಕಕ್ಷೆ ಜಪ್ಪುನಂಚಿನ ಅಂಡ್ ಮೂಲ ಶಸ್ತ್ರಾಗಾರ ದೀತೇರು.
ಬೇತೇನೆ ಉಂಡು.
ಅಪ್ಪಗ ಮುಲ್ತ ಈ ನೈಋತ್ಯ ಮೂಲದ ದೇವತೆಯಲ್ಲಿ ಇರಬೇಕಂಡ ಪಿತೃದೇವತೆಗಳು ದುಂಬು ನಮ್ಮ ಕರ್ಮಾಂಗ ಎಂಚೆತ್ತನ ಬಂದಾಗ ಅಮ್ಮ ಹಿಡ್ದು ಮಗಕ್ಕೆ ಬರ್ಪ ಓ ಎಫಿಷಿಯನ್ಸಿ ಸ್ಕಿಲ್ ಸ್ಕಿಲ್ ಬರ್ಪನೆ ఆయన ಅಮ್ಮಿರ್ದಾದ ಅಂತಂದ್ರೆ ಆ ಕರ್ಮಾಂಗ
ಪಿತೃದೇವತೆ ಸ್ಕಿಲ್ ಏಳು ತಲೆಮಾರದ ಬರ್ಪನ ಚಿತ್ತನ ಇಪ್ಪುಂಡ.
ಹೌದು. ಅಪ್ಪಗ ಇಂದೇನು ಈ ವ್ಯವಸ್ಥೆಯನ್ನು ಐನ್ ಕಂಟಿನ್ಯೂ ಮನ್ಪೋಡು ಐಟದಲ್ಲ ಬ್ರೇಕೇಜ್ ಬರ್ರೆ ಬಲ್ಲಿ ఆయన ಐತೆ ಅವಳು ಸೌತ್ ವೆಸ್ಟ್ ಗುಣ ಅಂಚವು ಓ ఆయన ದಾದ ವ್ಯವಸ್ಥೆ ಉಂಡು ಇನ್ನೇನು ಕಂಟ್ರೋಲ್ ಮಂತಂದು ಪೋಪೇರು.
ಅಂಚ.
ಅಂಡ್ ರಾಜನ ಒಲ್ ಜಬಡೈಜೇರು
ರಾಜನ್ ಜಬಡೈಜೇರು ಅಲ್ಪ ಶಾಸ್ತ್ರ ಜಬಡೈಜೇರು
ಶಸ್ತ್ರ ಅವಳು ಶಸ್ತ್ರ ದೀರ್. ಅಪ್ಪಗನ ಮುಕುಲು ಅಕ್ಲೆಗೆ ಪೂರಕವಾಯಿನಂಚಿನ ಒಂಜಿ ಟೂಲ್ಸ್ ಒವೇ ಒಂಜಿ ಪ್ರಜೆ ಇತ್ತಂದಲ್ಲ ಅಕ್ಲು ಪೂರಕವಾಯಿನಂಚಿನ ಅಕ್ಲು ರಾಜಾಗ ಬೋಡದೆ ಉಪ್ಪುನಾಗ್ಲು ಆ ಟೈಪುಡು ಮಂತಿನಂಚಿನ ವ್ಯವಸ್ಥೆ ಆ ಅಂದೆಟ್ಟು ಇತ್ತೆ ಈ ವಾಸ್ತು ಪನ್ಪುನ
ಉಪ್ಪುನಾಗ್ಲು ಓ ಈರು ಪಣಪನೆ ಪ್ರಜೆಕುಲು ಪಣಪುನವು ಒಂಜಿ ರಾಜನ ಒಂಜಿ ಅಸ್ತ್ರ ಇತ್ತಿಲ್ಲ ಒಂಜಿ ಉಪಕರಣ ಇತ್ತಿನಲ್ಕ ಆರು ಒಂಜಿ ರಾಜ್ಯಾಡಳಿತ ಮಲ್ಪೊಡಂಡ ರೈತೆಲ್ಲ ಬೋಡು ಎಲ್ಲ ಬೋಡು ಪೂರ ವಿಭಾಗ ಪೂರ ಬೋಡು ಐಕ್ ಶಸ್ತ್ರಾಗಾರದ ಲೆಕ್ಕ ಇತ್ತನ ಜಾಗೆನ ಮುಕುಲಿಗೆ ಯಜಮಾನ
ಒಂದು ಟೂಲ್ಸ್ ರೈತೆಲ್ಲ ಬೋಡು ಪೂರ ಕರ್ಮಾಂಗದ ದಾದ ಉಂಡ ಪೂರ ಯಜಮಾನ ಮೂಲೆ ದೀದು ಬಿಡಿ. ಅಪಗ ನಾಯನ ಮನಸ್ಸು ಎಂಚಿನ ಒಬ್ಬನು ಬಂದಾಗ ಪ್ರತಿ ಸತ್ತಿಲ್ಲ ಕರ್ಮದನೆ ಮಂಡೆಡುಪ್ಪು
ತನ್ನ ಕರ್ತವ್ಯ ಪ್ರಜ್ಞೆ ಜಾಗೃತ ಆದಿಪ್ಪುಂಡು.
ಇಲ್ಲಲ್ಲ ಮತ್ತೆ ಹೆಂಗ ಪಾತಿರ್ನ ಆಫೀಸ್ ಇಂದು ರಾಜಗಂಚತ್ ರಾಜ ಕರ್ಮ ಕೊರ್ದು ಬಿಡಿಯರು ಐನು ಅಕರ್ನ ಪ್ಲೇಸ್ ಪೋದು ಜಪ್ಪುನಂಜಿನ ವ್ಯವಸ್ಥೆ ಮಂದು
ರಾಜಗ ಪ್ರಜೆಕಲ್ನ ಚಿಂತೆ ಪ್ರಜೆಗಳಿಗೆ ಅಕಲ ಕರ್ತವ್ಯದ ಚಿಂತೆ
ಅಂಚ ಈ ವ್ಯವಸ್ಥೆ ಪೋಯಿನ. ಅಪಗ ಈ ವಿದ್ಯೆ ಪಿದ ಎಂಚ ಬತ್ತಿನ ಬನ್ನಾಗ ಈ ಕೋಟೆ ಗೊತ್ತಲ್ಲ ಬರ ಮನ್ಪುನ ಕಾರ್ಯಕ್ರಮ ಉಂಟು. ದುಂಬು ಕೋಟೆ ಅತನ ಇಂಚಿನ ನಿರ್ಮಾಣ ಮನ್ಪುನ ಸಂದರ್ಭಡು ಪಿದೈ ದಕ್ಲೆ ಲೆಪ್ಪಡಾದ ಅವಳು ಮನ್ಪುನ ಆ ವ್ಯವಸ್ಥೆಯಲ್ಲಿ ಕೆಲವು ವಿಚಾರಗಳು ಪಿದೈ ಬತ್ತನು ಐನಿತಾರ ಮೇಸ್ತ್ರಿಯ ಅತನದನ್ನ ಆಚಾರ್ಯನಲ್ದ ಅದೊಂದು ಫನ್ಪೇರು ಅವು ವ್ಯವಸ್ಥೆಯಲ್ಲಿ ಅಂಚ ಪೋಯಿನ ವ್ಯವಸ್ಥೆಯಲ್ಲಿ ಐಟು ಬೊಕ್ಕ ಫರ್ದರ್ ದಾಲ ಸ್ಟಡಿ ಮಂತೊಂದು ಬತ್ತಿರದಲ್ಲಿ ಈ ಗ್ರಂಥలు ಪಿದೈ ಬತ್ತದನ್ನಾಗ ಐದು ಬೊಕ್ಕ ಈ ಆಚರಣೆ ನಕ್ಲೆ ಐಟು ಒಂಜಿ ಅಡ್ಡೆ ಐಕೊಂಜಿ ಪೊಲಪು ಬತ್ತದು ಮನ್ಪೇರು ಶುರು ಮಂತೇರು.
ಬತ್ತಂಡು
ಇಜಿ ನಾವು ರಾಜಾಶ್ರಯ ಇತ್ತು ಚಿನ್ನನೇ ವಿದ್ಯೆ ಅದು. ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಮನೋಲಿ ಬೇರೆ ಬೇರೆ ಈ ವಾಸ್ತು ರಾಧ ಉಂಟು ಅತನ ಜ್ಯೋತಿಷ ದಾದನ ಒಬ್ಬರ ಆ ಟೈಪ್ ಬಿಡ್ಬೋದು.
ಅವಿತ್ತೆ ಒಡೆ ಮುಟ್ಟಗೆಂಡೆ ಜನಸಾಮಾನ್ಯರ್ನ ಪ್ರಜಾಪ್ರಭುತ್ವ ಅಂಚ ಮಾತೆರೆಗಲ ಆ ಒಂಜಿ ದಕ್ಕು ಲೆಕ್ಕ ಆತಂಡ
ಇತ್ತೆ ಪ್ರಜಾಪ್ರಭುತ್ವ ಅತೆ ಆತನ ಒಂಜಿ ಎಡ್ಡೆನೆ ಸೌಭಾಗ್ಯ ನೀವು.
ಕೆಲವು ಸರ್ತಿ ತುಂಬು ಕಟ್ಟದಿನಿ ಅಂತ ದಕ್ಕು ಲೆಕ್ಕ ಆತಂಡೆ ಮಾತೆರೆಗ್ಲ ಅವು ದಕ್ಕು ಲೆಕ್ಕ ಆತಂಡೆ ತಿಕ್ಕು ಲೆಕ್ಕ ಆತಂಡೆ. ಕೆಲವು ಸರ್ತಿ ಒಂಜಿ ಅಸ್ತವ್ಯಸ್ತ ಅದು ಕಟ್ಟದ ಒಂಜಿ ವಾಸ್ತು ತುಂಡ ಅವೇನು ದೆತ್ತು ದೆಪ್ಪು ಲೆಕ್ಕ.
ಅಚ್ಚ ಅವು ಇತ್ತ ಕಲ್ಪನೆ ಜನಗಳಿಗೆ ಎಂಚ ಬೈದು ಬಣ್ಣಾಗ ವಾಸ್ತು ದೋಷ ಇತ್ತು ನನ್ನ ದರ್ಪಡೆ ಪನ್ಪುನ ಒಂಜಿ ಕಲ್ಪನೆ ಇತ್ತು ನೇಡ್ದವರ ಮಾತ್ರ ಇಜಿನಿಂದ ನೀರು ಸಮತ್ವಂ ಯೋಗ ಮುಚ್ಚತೆ ಎಂದು ಬಂಡ ಇತ್ತ ಓಲ ಅಸಮತೋಲನ ಉಂಡು ಐನ್ ಸಮತ್ವ ಒಂದು ಗೀತದ ಕೃಷ್ಣದೇವರು ಪನ್ಪುನ ಪಾತ್ರ ಸಮತ್ವಂ ಯೋಗ ಮುಚ್ಚ ಯೋಗ ಪನ್ಪುನ ಎಂಚಿನ ಈ ಬ್ಯಾಲೆನ್ಸ್ ಬಂತಲ್ಲ ಇತ್ತ ಇರೆಗ್ ಪೂರೇರೆಗ್ಲ ಇತ್ತ ಆರ್ ಮುಡೈ ದಿಕ್ಕದ ವಿಷಯ ದೆತ್ತೇರು ಬಡಗೈ ದಿಕ್ಕದ ದಿಕ್ ವಿಷಯ ದೆತ್ತೇರು.
ಬ್ಯಾಲೆನ್ಸ್ ಬಂತಲ್ಲ.
ಅಪಗ ಇರೆಗ್ ಪ್ರತಿಯೊರಿಯನ ವ್ಯಕ್ತಿನ ಒಂಜಿ ಜಾತಕ ಪನ್ಪುನ ಒಂಜೆ ಪೂಜಿ ಮಾತೇರ್ಲ ವಿಶೇಷನೇ ಪುಟ್ಟಿನ ನರಮಂಡ್ಲು ಮಾತೇರ್ಲ ವಿಶೇಷ ಅಂಚಾದ ಅಕ್ಲೆಗ್ ಆ ದಿಕ್ಕು ಪತ್ತುನ ಇಜ್ಜ ಅಂದ್ ತೂಪುನ ನಮ್ಮ ಉಂಡು ಅವ ಗುಟ್ಟು ಪಿದೈವ ಇಜ್ಜಿ.
ಒಂಜೆ ವಿಶೇಷನೇ ಇತ್ತೆ ಇತ್ತೆ ಒರಿ ಮಾತೆರೆಗ್ಲ ಈ ಮೂಲೆ ಯಜಮಾನ ಮೂಲೆನೆ ಪತ್ತುಂಡಾಗ ಆಯನ ಜನ್ಮರಾಶಿಗೆ ಪತ್ತಂದಿಪ್ಪರೆ ಆ ವ್ಯತ್ಯಾಸ.
ಸುಮಾರುಂಡು ಉದಾಹರಣೆ ಕೊರ್ಪುಂಡು ದಾಂಡಿರ ಎಂಗ್ಲ ಕೇಸ್ ಸ್ಟಡೀಸ್ ಡೇ ಸುಮಾರು ಉದಾಹರಣೆ ಇಲ್ಲ. ಪಡ್ಡೆ ಇಲ್ಲ ಇತ್ತು ಬಾರಿ ಅಡ್ಡೆ ಶೈನಾಯಿ ವಾಸ್ತು ಬತ್ತದು ಮುಡೈ ಮನೆ ತಿರ್ಗಾಯರು ಅಲಕ್ಕ ಡೌನ್ ಆಂಡ್ ದಾಯಗಂದು ತೂ ತೂ ಒಡತೆ ತೂನಕ ಜಾತಕ ಸಪೋರ್ಟ್ ಉಂಟು ಅಷ್ಟಮ ರಾಶಿ ಕೊಳ್ಳೋಂಗಿಲ್ಲ ಅಂದುಂಡು.
ಆಯನ
ಓ ಅಷ್ಟಮ ರಾಶಿದ ದಿಕ್ಕು ಮೊನೆ ಮನ್ಪರಲ್ಲಿ ಅಪ್ಪ ನಾ ಹತ್ತು ಡೆಪ್ತ್ಗೆ ಪೋನಾಗ ಇದು ಉತ್ತರ ತಿಕ್ಕೊಂಡು ನಂಗೆ ಇಜಿನ ನಮ್ಮದಾದ ಅವಳು ಅಂಚಾನು ಮೂಲು ಇಂಚಾನು ಬೊಕ್ಕ ಅವು ಕರ್ಮಾಂಗದ ಮಿತ್ತಲ ಬೋಪು ಇತ್ತ ಒಂಜಿ ಡಾಕ್ಟರ್ ಇಲ್ಲ ಕಟ್ಟುವೇರ್ನಾಂಡ ಡಾಕ್ಟರಿಗೆ ಬೋರ್ಡ್ ಅಂಚಿನ ದಾದ ದಿಕ್ಕುಲುಂಡು ಅವು ಬೇತನೆಲ್ಲ ಅವೇ ಒಂಜಿ ಬಿಲ್ಡರ್ ಬತ್ತೇರ್ದಂಡ ಅರೆಗೆ ಬೋರ್ಡ್ ಸಂಬಂಧಪಟ್ಟ ದಿಕ್ಕಲು ಬೇತಲಲ್ಲ ಅವು ಬ್ಯಾಲೆನ್ಸ್ ಆದಿತ್ತು ನನ್ನ ಮೇರೆಗೆ ಅವು ಉಲ್ಟಾ ಇತ್ತು ಮೇರೆಗೆ ಬಾಧೆ ಕೊರ್ಪುಜಿ
ಉತ್ತರ ತಿಕ್ಕೊಂಡು ಬೇತನೆ ಬಾಧೆ ಕೊರ್ಪುಜಿ ಅಂತ ಆ ಬಾಧೆ ಕೊರ್ಪುಜಿ. ಇತ್ತೆ ಈ ರೀತಿದ ವ್ಯವಸ್ಥೆಗೆ ನಮ್ಮ ವಾಸ್ತು ಒಂದು ಪಂಪ ಅಥವಾ ವಾಸ್ತುದೊಳೆ ಮಸ್ತ್ ವಿಷಯ ಅಪಂಡ ವಾಸ್ತುಡಿ ಎತ್ತ ಬಗ್ಗೆ
ವಾಸ್ತವ ಇತ್ತೆ ಪಂಡೆದು ನಮ್ಮ ನೆಟ್ಟು ತೂಪುಂಡ ಪ್ರಜಾವಾಸ್ತುಲ ರಾಜವಾಸ್ತುಲ.